ವೀಕ್ಷಕರು, ಈಗಾಗಲೇ ಸಾಕಷ್ಟು ಸೈಬರ್ ಕ್ರೈಮ್ ಅಪರಾಧಗಳನ್ನ ನಾವು ನೋಡ್ತಾ ಇದ್ವಿ. ದಿನನಿತ್ಯ ಒಂದಲ್ಲ ಒಂದು ಕಂಪ್ಲೇಂಟ್ ದಾಖಲಾಗ್ತಾನೆ ಇರುತ್ತೆ. ಅದು ಸೆಲೆಬ್ರಿಟಿ ಇರ್ಬೋದು ಅಥವಾ ಸಾಮಾನ್ಯ ನಾಗರಿಕಂದು ಕೂಡ ಇರ್ಬೋದು. ಸೈಬರ್ ಕ್ರೈಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಸ್ ಮಾಡುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಆದ್ರೆ ಅದು ಆ ಕಳ್ಳರನ್ನ ಹಿಡಿಯುವಂತ ಪ್ರಯತ್ನ ಎಷ್ಟು ಮಟ್ಟಿಗೆ ಸಫಲ ಆಗುತ್ತೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದಿಷ್ಟು ಜನರನ್ನ ಅದನ್ನ ಹಿಡಿಯುವಂತ ಪ್ರಯತ್ನ ಮಾಡ್ತಾರೆ ಕಳ್ಳರನ್ನ, ಆದ್ರೆ ಒಂದಿಷ್ಟು ಜನರನ್ನ ಹಿಡಿಯೋಕ್ ಆಗಲ್ಲ. ಅಂಥದ್ದೇ ಒಂದು ಘಟನೆ ಆಯ್ತು ಇವತ್ತು. ನಟ ಉಪೇಂದ್ರ ಹಾಗೆ ದಂಪತಿಯ ಫೋನ್ ನಂಬರ್ ಹ್ಯಾಕ್ ಆಯ್ತು ಅಂತ ಗೊತ್ತಾಗ್ತಾ ಇದೆ. ಸ್ವತಃ ಅವರೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ನನ್ನ ಹಾಗೆ ಪ್ರಿಯಾಂಕಾ ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಯಾರಾದ್ರೂ ದುಡ್ಡು ಕೇಳಿದ್ರೆ ದಯಮಾಡಿ ಕಳಿಸ್ಬೇಡಿ ಅಂತ ಉಪೇಂದ್ರ ಅವರು ಹೇಳ್ತಾ ಇದ್ದಾರೆ. ವಿಡಿಯೋ ಮೂಲಕ ಮನವಿಯನ್ನು ಮಾಡಿಕೊಂಡಿದ್ದಾರೆ ನಟ ಉಪೇಂದ್ರ ಅವರು. ಘಟನೆ ಕುರಿತು ದೂರು ನೀಡಲಿದ್ದಾರೆ ಉಪೇಂದ್ರ ದಂಪತಿಯವರು. ಈಗಾಗಲೇ ಸೈಬರ್ ಕ್ರೈಮ್ ಪ್ರಕರಣ ದಿನನಿತ್ಯ ಜಾಸ್ತಿ ಆಗ್ತಾನೆ ಇದೆ, ಲಕ್ಷಾಂತರ ಕೇಸ್ಗಳು ದಾಖಲಾಗಿದೆ. ಅದರಲ್ಲಿ ಸಿಕ್ಕದವರು ಅಂದ್ರೆ ಹಣ ಗಿಣ ಕಳ್ಕೊಂಡವರು ವಿರಳ, ಅಂದ್ರೆ ದುಡ್ಡು ವಾಪಸ್ ಪಡ್ಕೊಂಡವರು ವಿರಳ ಸಂಖ್ಯೆ. ಅಂದ್ರೆ ಈಗಾಗಲೇ ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ದಾಖಲು ಮಾಡ್ಕೊಳ್ತಾರೆ, ಆದ್ರೆ ಕಳ್ಳರು ಸಿಕ್ಕಾಕೊಂಡಿದ್ದು ಕಡಿಮೆ. ನೋಡಿ, ಇದು ಉಪೇಂದ್ರ ಹಾಗೆ ಅವರ ಪತ್ನಿ ಪ್ರಿಯಾಂಕಾ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಸೊ ನಮ್ಮ ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಸೊ ಹಣವನ್ನ ಕೇಳ್ತಾ ಇದ್ರು, ಅದು ಕೂಡ ಸೆಲೆಬ್ರಿಟಿ ಅವರು. ಈಗ ಸಾಮಾನ್ಯ ಯಾರೋ ಫ್ರೆಂಡ್ಸು ಮತ್ತೊಬ್ರು ಅಂತ ಹೇಳ್ಕೊ 1,000 2,000 ಎಲ್ಲ ಕೇಳ್ಬೋದು, ಆದ್ರೆ ಸೆಲೆಬ್ರಿಟಿಗಳಲ್ಲ, ಇವ್ರ ಮೊಬೈಲ್ ನಂಬರ್ಲಿ ಒಂದು 50,000 60,000 1 ಲಕ್ಷ ಕೊಡಿ ಅಂತ ಹೇಳ್ತಾರೆ. ಉಪೇಂದ್ರ ಅವ್ರು ಕೇಳ್ತಾ ಇದ್ರ ಸಹೋದ್ಯೋಗಿ ಅಂದ್ರೆ ಅವರದ್ದು ಕಾಂಟ್ಯಾಕ್ಟಲ್ಲಿರುವಂಥ ನಂಬರ್ಗೂ ಕರೆ ಮಾಡಿದ್ರಂತೆ, ಮೆಸೇಜ್ ಹಾಕಿದ್ರಂತೆ, ಅವರು ಕೂಡ ಸ್ಕ್ರೀನ್ ಶಾಟ್ಗಳನ್ನು ಕಳಿಸಿದ್ರಂತೆ. ಸೊ ಈ ನಿಟ್ಟಿನಲ್ಲಿ ದಯಮಾಡಿ ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಸೊ ಈ ಸನ್ನಿವೇಶದಲ್ಲಿ ನೀವು ಯಾರು ಕೂಡ ಹಣವನ್ನು ಕಳಿಸೋಕೆ ಹೋಗಬೇಡಿ ದಯಮಾಡಿ ಅಂತ ಹೇಳ್ತಾ ಇದ್ರು. ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಖಾತೆ ಇರ್ಬೋದು, ಟ್ವಿಟರ್ ಖಾತೆ ಇದೆಲ್ಲವೂ ಕೂಡ ಹ್ಯಾಕ್ ಆಗುವಂಥದ್ದು ಸರ್ವೇ ಸಾಮಾನ್ಯ. ಅಮಿತಾಬ್ ಬಚ್ಚನ್ ಇಂದ ಹಿಡಿದು ಪ್ರತಿಯೊಬ್ಬರದ್ದು ಕೂಡ ಹ್ಯಾಕ್ ಆಗಿದೆ. ಸೊ ಸದ್ಯ ಉಪೇಂದ್ರ ಹಾಗೆ ಪ್ರಿಯಾಂಕಾ ವಿಚಾರದಲ್ಲೂ ಕೂಡ ಇದೇ ತರ ಆಗಿದೆ. ಸೊ ಇನ್ನೊಂದು ಅಪ್ಡೇಟ್ ಕೂಡ ಬರ್ತಾ ಇದೆ, ಪ್ರಿಯಾಂಕಾ ಉಪೇಂದ್ರ ನಂಬರ್ನಿಂದ ಮೆಸೇಜ್ ಕೂಡ ಹೋಗ್ತಾ ಇದೆ ಅಂತೆ. ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿರುವವರಿಗೆ ಹ್ಯಾಕರ್ಸ್ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಹಣವನ್ನ ಕೇಳ್ತಾರೆ, 55,000 ರೂಪಾಯಿ ಕೊಡಿ, ಅರ್ಜೆಂಟ್ ಇದೆ ಅಂತ ಕೇಳ್ತಾರೆ ಅಂತ ಸ್ವತಃ ಪ್ರಿಯಾಂಕಾ ಉಪೇಂದ್ರ ಅವರು ಹೇಳ್ತಾ ಇದ್ರು. ಈಗಾಗಲೇ ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ಯಾರೆಲ್ಲ ಇದ್ದಾರೆ ಅವರ ಅತ್ಯಾಪ್ತರು, ಅವರಿಗೆಲ್ಲ ಕಾಲ್ ಮಾಡಿಬಿಟ್ಟು ಹಣ ಕೊಡಿ ಅಂತ ಕೇಳ್ತಾರಂತೆ. ನೋಡಿ, ಉಪೇಂದ್ರ ಹಾಗೆ ಪ್ರಿಯಾಂಕಾ ಫೋನ್ ನಂಬರ್ ಹ್ಯಾಕ್ ವಿಚಾರಕ್ಕೆ ದೂರು ನೀಡಲು ತೆರಳಿದ್ದಾರೆ ಉಪೇಂದ್ರ ಹಾಗೆ ಪ್ರಿಯಾಂಕಾ ಅವರು. ಸದಾಶಿವನಗರ ಠಾಣೆಗೆ ತೆರಳಿದ್ದಾರೆ ಉಪೇಂದ್ರ ಹಾಗೆ ಪ್ರಿಯಾಂಕಾ ಅವರು. ಯಾರು ಹ್ಯಾಕ್ ಮಾಡಿದ್ರು, ಏನ್ ಕತೆ? ಸೊ ಈಗಾಗಲೇ ನನ್ನ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಯಾರೆಲ್ಲ ಇದ್ದಾರೆ ಅವ್ರನ್ನ ಹಣ ಕೇಳ್ತಾ ಇದ್ರೆ ಅವರಿಗೆ 50,000 ಕೊಡಿ, 55,000 ಕೊಡಿ ಅಂತ ಹಣವನ್ನು ಕೇಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಈಗ ಕಂಪ್ಲೇಂಟ್ ಕೊಡೋಕ್ಕೂ ಕೂಡ ಈಗ ಮುಂದಾಗಿದ್ದಾರೆ. ದಯಮಾಡಿ ಯಾರು ಕೂಡ ಈ ನಂಬರ್ಗೆ ನೀವು ಹಣವನ್ನು ಕೇಳಿದ್ರೆ ಹಾಕಬೇಡಿ ಅಂತ ಈಗಾಗಲೇ ಒಂದು ವಿಡಿಯೋ ಮುಖಾಂತರ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಏನು ಹೇಳಿದ್ದಾರೆ ಕೇಳಿ.
ನನ್ನ ಹೆಸರು ಹಾಕಿ ನಿಮ್ಗೆ ದುಡ್ಡು ಕಳ್ಸಕ್ಕೆ ಹೇಳಿದ್ರೆ ದಯವಿಟ್ಟು ಕಳಿಸ್ಬೇಡಿ. ನಾವು ಇವಾಗ ಅದನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಸಾರ್ಟ್ ಔಟ್ ಮಾಡ್ತಾ ಇದೀವಿ. So hello everyone. So my phone and Uppi's phone has been hacked and somebody is asking to send money to our UPIs. Please don't send any money. That is not us. So please don't send any kind of money at all. Please. Thank you.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಒಂದು ಅವಳು ಆರ್ಡರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸೋಕೆ ಹೋಗಬೇಡಿ. Thank you.